ಹಿಂದುತ್ವದಿಂದ ಹಿಂದೆ ಸರಿಯಿತ ಬಿಜೆಪಿ, ಮೂಲ ಸಿದ್ಧಾಂತ ಮರೆತು ರಾಜ್ಯದಲ್ಲಿ ಕೈ ಸುಟ್ಟುಕೊಂಡಿತ, ದಾರಿ ತಪ್ಪಿದ ಭಾಜಪ, ಬೆಂಕಿ ಉಗುಳುತ್ತಿರುವ ಬಸವ. ಹೊಸ ಹಿಂದೂ ಪಕ್ಷ ಸ್ಥಾಪನೆ ಮಾಡಿ ಮೇಲ್ಪಂಕ್ತಿ ಹಾಕ್ತಾರ ಹಿಂದೂ ಹುಲಿ? ಹೌದು ವೀಕ್ಷಕರೇ, ಬಿಜೆಪಿ ಪಕ್ಷ ಹಿಂದುತ್ವದಿಂದ ಹಿಂದೆ ಸರಿತಾ ಇದೆಯಾ ಎಂಬ ಅನುಮಾನ ರಾಜ್ಯದ ಲಕ್ಷಾಂತರ ಹಿಂದೂ ಕಾರ್ಯಕರ್ತರಲ್ಲಿ ಮೂಡಿ ಬರ್ತಾ ಇದೆ. ಹಿಂದೂ ರಾಷ್ಟ್ರ ಹಾಗೂ ರಾಮರಾಜ್ಯ ನಿರ್ಮಾಣದ ಕಲ್ಪನೆಯಲ್ಲಿ ಇದ್ದ ಬಿಜೆಪಿ ತನ್ನ ಮೂಲ ತತ್ವ ಸಿದ್ಧಾಂತವನ್ನ ಮರಿತಾ ಇದೆಯಾ? ಇಲ್ಲ ಕರ್ನಾಟಕದಲ್ಲಿ ಹಿಂದುತ್ವಕ್ಕಾಗಿ ಹೋರಾಟ ಮಾಡ್ತಾ ಇರುವ ನಾಯಕರುಗಳನ್ನ ಹತ್ತಿಕ್ಕಲು ಹೊರಟಿತ ಎಂಬ ಪ್ರಶ್ನೆ ರಾಜ್ಯದ ಹಿಂದೂ ಕಾರ್ಯಕರ್ತರಲ್ಲಿ ಅನುಮಾನ ಮೂಡಿಸ್ತಾ ಇದೆ. ಯಾಕಂದ್ರೆ ಹಿಂದುತ್ವಕ್ಕಾಗಿ, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗಿ ತನ್ನ ಪ್ರಾಣ ಕೊಡಲು ಸಿದ್ಧ ಎಂದು ಪಣತೊಟ್ಟ ಹಿಂದೂ ಫೈರ್ ಬ್ರ್ಯಾಂಡ್ ಎಂದೇ ಮನೆ ಮಾತಾಗಿದ್ದ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಮಾಡಿರೋದು. ಬಹಿರಂಗವಾಗಿ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ಆಕ್ರೋಶವನ್ನ ಹಿಂದೂ ಕಾರ್ಯಕರ್ತರು ಹೊರಹಾಕ್ತಾ ಇದ್ದಾರೆ. ರಾಜ್ಯವಲ್ಲದೆ ರಾಷ್ಟ್ರಮಟ್ಟದಲ್ಲೂ ಕೂಡ ತನ್ನದೇ ವರ್ಚಸ್ಸಿನ ಮೂಲಕ ಹಿಂದೂ ರಾಷ್ಟ್ರ ನಿರ್ಮಾಣದ ಸಂಕಲ್ಪವನ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಸಿಂಹ ಸ್ವಪ್ನವಾಗಿ ಕಾಡಿ ತನ್ನ ಮಾತಿನ ಮೂಲಕವೇ ವಿರೋಧಿಗಳನ್ನ ನಡುಗಿಸ್ತಾ ಇದ್ದ ಯತ್ನಾಳ್ ಉಚ್ಚಾಟನೆ ಮಾಡಿರೋದು ಬಜರಂಗದಳ, ಆರ್ಎಸ್ಎಸ್, ಶ್ರೀರಾಮ ಸೇನೆಯ ಲಕ್ಷಾಂತರ ಹಿಂದೂ ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಂದು ಕುಟುಂಬಕ್ಕೋಸ್ಕರ, ಆ ಕುಟುಂಬದ ರಾಜಕೀಯಕ್ಕಾಗಿ ಬಿಜೆಪಿಯು ತನ್ನ ಮೂಲ ತತ್ವ ಸಿದ್ಧಾಂತವನ್ನ ಮರೆತು ಆ ಕುಟುಂಬಕ್ಕೆ ಪಕ್ಷವನ್ನ ಅಡವಿಟ್ಟಿದ್ದಾರ, ಇಲ್ಲ ಜಾತ್ಯತೀತ ತತ್ವದ ಕಡೆ ಬಿಜೆಪಿ ವಾಲ್ತಾ ಇದೆಯಾ ಎಂಬ ಅನುಮಾನ ಕಾರ್ಯಕರ್ತರಲ್ಲಿ ಮನೆ ಮಾಡಿದೆ. ಅನಂತಕುಮಾರ್ ಹೆಗಡೆ, ಕೆಎಸ್ ಈಶ್ವರಪ್ಪ, ಯತ್ನಾಳ್ರಂತಹ ಘಟಾನುಘಟಿ ಹಿಂದೂ ನಾಯಕರುಗಳನ್ನ ಪಕ್ಷದಿಂದ ಹೊರ ಹಾಕಿರೋದು ಹಿಂದೂ ಕಾರ್ಯಕರ್ತರಲ್ಲಿ ಅಸಮಾಧಾನ ಮೂಡಿಸಿದೆ. ಹಲವು ಸಭೆ ಸಮಾರಂಭದಲ್ಲಿ ಬಹಿರಂಗವಾಗಿಯೇ ಮದ್ಯವನ್ನ ಕುಡಿಸಿ ಬಿಜೆಪಿಯ ತತ್ವ ಸಿದ್ಧಾಂತಕ್ಕೆ ಕೊಡಲಿ ಪೆಟ್ಟು ಕೊಟ್ಟಂತಹ ಕೆಲವು ಸಣ್ಣ ಪುಟ್ಟ ನಾಯಕರುಗಳನ್ನ ಉಚ್ಚಾಟನೆ ಮಾಡಿ ವಾಪಸ್ ಪಕ್ಷಕ್ಕೆ ಬರಮಾಡಿಕೊಂಡ ಬಿಜೆಪಿ ಹಿಂದೂ ಸಾಮ್ರಾಟ್ ಎಂದೇ ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದ ಯತ್ನಾಳ್ರನ್ನ ಬಿಜೆಪಿ ಪಕ್ಷಕ್ಕೆ ಮತ್ತೆ ಸೇರಿಸಿಕೊಳ್ಬೇಕು, ಇಲ್ದಿದ್ರೆ ಬಿಜೆಪಿ ಪಕ್ಷದಿಂದ ನಾವು ದೂರ ಸರಿತೀವಿ ಎಂಬ ಕೂಗು ಹಿಂದೂ ಕಾರ್ಯಕರ್ತರಲ್ಲಿ ಕೇಳಿ ಬರ್ತಾ ಇದೆ.
ಯತ್ನಾಳ್ ಜಿ ತುಮ್ ಆಗೆ ಬಡೋ. ಹಿಂದೂ ಹುಲಿ ಬಸವನಗೌಡ ಪಾಟೀಲ್, ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಕಟ್ಟರ್ ಹಿಂದುತ್ವವಾದಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಬಂದ್ ಕರೋ, ಬಂದ್ ಕರೋ, ಕುಟುಂಬ ರಾಜಕಾರಣ ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ, ಬಂದ್ ಕರೋ.
ಒಟ್ಟಾರೆ ರಾಜ್ಯದ ಲಕ್ಷಾಂತರ ಹಿಂದೂ ಕಾರ್ಯಕರ್ತರು ಬಸವನಗೌಡ ಪಾಟೀಲ್ ಯತ್ನಾಳ್ ಪರ ವಾಲುತ್ತಿರುವುದು ಬಿಜೆಪಿ ಪಕ್ಷಕ್ಕೆ ನುಂಗಲಾರದ ತುತ್ತಾಗಿದೆ. ಬಿಜೆಪಿ ಪಕ್ಷವು ಯತ್ನಾಳ್ರನ್ನ ವಾಪಸ್ ಕರೆಸಿಕೊಳ್ಳುತ್ತಾ, ಇಲ್ಲ ಯತ್ನಾಳ್ ಅವರು ಹಿಂದೂ ರಾಷ್ಟ್ರ ನಿರ್ಮಾಣದ ಕಲ್ಪನೆಯಡಿ ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರಾ, ಕಾದು ನೋಡಬೇಕಾಗಿದೆ.
ಸ್ಥಳೀಯ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಅರಸನಕುಂಟೆ ಗುರುಪ್ರಸಾದ್.